ಅವೆಲ್ಲ ಧಾರಾವಾಹಿ ಮನಿ ಮುರುಕ ಧಾರಾವಾಹಿ ಅದಾವ್ರಿ. ಒಂದರ ಧಾರಾವಾಹಿ ಸುದ್ದವರಿ ಡೈವರ್ಸ್ ಕೊಡೋದು, ಜಗಳ ಆಡೋದು, ಏನು ಧಾರಾವಾಹಿ. ಮನಿಗೆ ಒಂದು ಬಾಗಲ, ಮನಿಗೆ ಮೂರು ಬಾಗಲತ್ತು ಧಾರಾವಾಹಿ ಹೆಸರು. ಒಂದು ಮನಿಗೆ ಮೂರು ಬಾಗಲ ಇರಲಿ, ಒಳ್ಳೇದೂ ಅದ ಕೆಟ್ಟದೂ ಅದ. ಜಗತ್ತಿನೊಳಗೆ ಕಾಮನ ಬಿಲ್ಲು ಎಲ್ಲ ಕಲರ್ ಎಲ್ಲ ಬಣ್ಣಗಳಿದ್ರೆ ಅದು ಚಂದ ಕಾಣಿಸ್ತದ. ಹಂಗೆ ಸುಖ ದುಃಖ ಆಗಲಿ, ಕೆಟ್ಟದಾಗಲಿ, ಒಳ್ಳೇದಾಗಲಿ ಎಲ್ಲ ಇದ್ರೇ ಒಂದು ಜಗತ್ತಿನೊಳಗೆ ಪರಿವರ್ತನೆ ಆಗ್ಲಿಕ್ಕೆ ಒಂದು ಹಾದಿ ಸಿಗ್ತದ. ರಾವಣ ಇರ್ಲಿಲ್ಲ ಅಂದ್ರೆ ರಾಮನ ಹೆಸರು ಆಗ್ತಿದ್ದಿಲ್ಲ. ರಾವಣೇನು ಸಾಮಾನ್ಯ ಅಂತ ತಿಳ್ಕೊಬೇಡ್ರಿ. ಪರಮಾತ್ಮನ ಆತ್ಮಲಿಂಗನೇ ತಂದಿರ್ತಕ್ಕಂಥ ಭಕ್ತ ಅವ, ಶ್ರೇಷ್ಠ ರಾವಣ. ಆದರೆ ಒಂದೇ ಒಂದು ಕಪ್ಪು ಚುಕ್ಕಿ ಬಂದಿದ್ದಕ್ಕೆ ರಾವಣನ ಹೆಸರು ಮಕ್ಕಳಿಗೆ ಯಾರು ಇಡಂಗಿಲ್ಲ. ಒಂದೇ ಕಪ್ಪು ಚುಕ್ಕಿ ಯಾವುದೋ ಒಂದು ಕೆಟ್ಟ ಗಳಿಗೆಯಲ್ಲಿ ಮಾಡಿದ್ದಕ್ಕ ರಾವಣ ಹಿಂದುಳಿದು ಬಿಟ್ಟ, ರಾವಣ ರಾಕ್ಷಸ ಆಗಿಬಿಟ್ಟ. ರಾವಣನಂಗ ರಾಜ್ಯ ಆಳಕ್ಕೆ ಯಾರಕ್ಕಾಗ ಆಗಂಗಿಲ್ಲ. ಶ್ರೀಲಂಕಾವನ್ನ ಸುವರ್ಣ ನಗರ ಮಾಡಿದವ ರಾವಣ. ಅಟ್ಟ ಸಾಮಾನ್ಯ ತಿಳ್ಕೊಬೇಡ್ರಿ. ಹೊತ್ತು ತಲಿ ಇದ್ದು ಅಂತ ಅವನಿಗೆ. ನಮ್ಮದು ಒಂದ್ ತಲಿ ಇದ್ರೆ ಎಸೋ ಮನಿ ಮುರ್ಲಿಕತ್ತೀವಿ. ಹ್ಞೂನ್ರಿ, ತಲಿ ಭಾಳ ಭಾಳ ಡೇಂಜರ್ ಇದು ತಲಿ. ಇದೇನು ಭಾಗ ಕೊಟ್ಟ ನೋಡ್ರಿ, ಇಷ್ಟು ಭಾಗ ಭಾಳ ಡೇಂಜರ್ ಇದು. ಹೆಂಗೆ ಕೊಟ್ಟ ನೋಡ್ರಿ ದೇವ್ರ. ಒಬ್ರು ಮೂಗಿನಂಗೆ ಒಬ್ರು ಮೂಗಿಲ್ಲ, ಒಬ್ಬರ ಕಣ್ಣಿನಂಗೆ ಒಬ್ಬರಿಲ್ಲ, ಒಬ್ಬರ ಧ್ವನಿ ಹಂಗೆ ಒಬ್ಬರಿಲ್ಲ, ಒಬ್ರಂಗೆ ಒಬ್ರು ಇಟ್ಟಿಲ್ಲ. ಸ್ವಲ್ಪ ವಿಚಾರ ಮಾಡಿ ನೋಡ್ರಿ ನೀವು, ಭಗವಂತ ಹೆಂಗೆ ಸೃಷ್ಟಿ ಮಾಡ್ಯಾನ ನೋಡ್ರಿ. ಭಗವಂತನ ಸೃಷ್ಟಿ ಹೆಂಗದ, ಒಬ್ರಂಗ ಒಬ್ರಿಲ್ಲ, ಒಬ್ರಂಗ ಏಳು ಮಂದಿ ಅದಾರ ಅಂತಾರ. ಜೀವನ ಜಗತ್ತಿನೊಳಗೆ ಒಬ್ರಂಗ ಏಳು ಮಂದಿ ಇದಾರಂತ, ಹಂಗೆ ಸೇಮ್. ಹ್ಮ್ ನನಗೊಬ್ಬ ಅಜ್ಜಿ ಕೇಳಿದಳು ಶರಣಂಗುಡಿಯಾಗ, ಐತಮ್ಮ ಆರಾಮಿದ್ದೇನು? ಆರಾಮಿದ್ದೀನಿ ಅವ್ವ. ನಾನು ಗುರ್ತಿಡ್ದಿಲ್ಲ, ಆಕಿ ಗುರ್ತಿಡ್ದಾಳ. ಆರಾಮಿದ್ದೇನು? ಆರಾಮಿದ್ದೆ. ಸುಮಂಗಲ ಆರಾಮಳ ಏನಂದಳು. ನಮ್ಮ ಮನ್ಯಾಗ ಸುಮಂಗಲ ಅನ್ನೋರು, ನಮ್ಮ ಮನೆಯವ್ರ ಹೆಸರು ಸುಮಂಗಲ ಅಲ್ಲ, ಯಾರು ಕೇಳತ್ತಾಳ ಅಜ್ಜಿ, ಏನೋ ಫರಾಕ್ ಆಗ್ಯದ. ಹ್ಞೂ ಆರಾಮದಾಳ್ರಿ ಅಂದೆ. ಸುಮ್ಮ ಅಜ್ಜಿಗೆ ಒಂದು ಸಮಾಧಾನ. ಬಾಜು ಒಂದು ಹುಡುಗಿದ್ರಿ ಆಕಿನ ಕೈಯಾಗ, ಮಾಮ ಕುನ ಹಿಡ್ದಿದ್ದಿಲ್ಲ, ಮಾಮ ಮಾಮ ಅದು ಬಂದು ಅಪ್ಕೋತ್ರಿ ನನಗೆ. ಆಯ್ತು, ಅದಕ್ಕೂ ಸಮಾಧಾನ ಮಾಡಿದೆವು. ಐತಮ್ಮ ತಂಗಿದ ಬಾಣತನ ಆಯ್ತಿಲ್ಲ ಅಂತ ಕೇಳಿದಳು. ಯವ್ವಾ ಅಂದಲ್ಲ. ನಾನಂದೆ, ಆಯಿ ನಿನ್ನ ಯಾವ ಊರು ಅಂತ ಕೇಳಿದೆ. ಅಯ್ಯ ಹಿಂಗ್ಯಾಕಪ್ಪ ಮೊನ್ನೆರೆ ಬಂದು ಹೋಗಿದ್ದೆಲ್ಲ, ಶಾಬಾದಾಗ ನನ್ನಂಗೆ ಒಬ್ಬ ಅದಾನಂತ್ರಿ.
ಆಕಿ ಆಯಿ ಅವ್ರ ಮೊಮ್ಮಗ ಅಂತ ತಿಳ್ಕೊಂಡಾಳ. ತಿಳ್ಕೊಳ್ಳೋದು ಬಹಳ ಮುಖ್ಯ ಅಲ್ಲ, ಅದು ತಿಳಿದ ಮ್ಯಾಲ ಅದಕ್ಕೆ ಅರಿಯಬೇಕು. ನಾವು ನೋಡಿದ್ದೇ ಸತ್ಯ ಅಂತ ಅಲ್ಲ, ಅದಕ್ಕೆ ಪರೀಕ್ಷೆ ಮಾಡಿ ನೋಡಬೇಕು, ಪ್ರತ್ಯಕ್ಷ ಮಾಡಿ ನೋಡಬೇಕು. ಅವಾಗ ಅದು ಸಾಕ್ಷಾತ್ಕಾರ ಆಗ್ತದ. ನಾವು ನೋಡಿದ್ದೆಲ್ಲ ಖರೆ ಅಂತ ಅನ್ಕೊಂಡೇವಂದ್ರೆ ಅದು ಎಲ್ಲ ನಮ್ಮ ಶುದ್ಧ ತಪ್ಪು. ನಾವೇನು ನೋಡ್ತೀವಿ ಅದೆಲ್ಲ ತಪ್ಪು. ಗಾಡಿ ಮೇಲೆ ಇಬ್ಬರು ಹೋಗ್ತಿರ್ತಾರೆ, ಗಂಡ್ಸ್ ಮಕ್ಕಳು ಹೆಣ್ಮಕ್ಳು. ಅವ್ರ ಅಕ್ಕ ತಂಗಿ ತಂಗಿಯರು ಕರ್ಕೊಂಡು ಹೋಗ್ಬೋದು, ತಾಯಿಯರು ಕರ್ಕೊಂಡು ಹೋಗ್ಬೋದು. ನಮ್ಮ ನೋಡುವ ದೃಷ್ಟಿ ಬದಲಾದ್ರೆ ನೀ ನೋಡಿದ್ದೆಲ್ಲ ಸತ್ಯ ಹೆಂಗಾಗ್ತದಪ್ಪ? ನೀ ನೋಡಿದ್ದ ಸತ್ಯ ಆಗಲ್ಲ. ಜಗತ್ತೇ ಮೊದಲೇ ಮಿಥ್ಯ ಅದ, ಸುಳ್ಳಿನ ಜಗತ್ತದ, ಸುಳ್ಳೆ ಸುಳ್ಳೆ ಎಲ್ಲ ಸುಳ್ಳದ. ನೀ ನೋಡಿದ ಬಳಕ ಅದು ಖರೆ ಅಂತ ನೀ ನಂಬ್ಕೊಂಡು ಕುಂತಿದ್ದಿ. ನಿನಗೆ ಸುಖ ಯಾವುದು, ಪರ್ಮನೆಂಟ್ ಸುಖ ಯಾವ್ದು ಅನ್ನೋದೇ ಗೊತ್ತಿಲ್ಲ. ಅದ್ರಾಗ ಹುಡುಕ್ಯಾಡಕತ್ತೀವಿ ನಾವು. ಬಜ್ಜಿ ತಿಂದ್ರೆ ಭಾರಿ ಅದ ಏನು, ಇವತ್ತು ಅದು ನಾಷ್ಟ ಮಾಡಮೇನು, ಇದು ಮಾಡಮೇನು, ಅದ್ರೊಳಗೆ ಹುಡುಕ್ಯಾಡಿ ನಮ್ಮ ಜೀವನ ವ್ಯರ್ಥ ಮಾಡ್ಕೊಳಕತ್ತೀವಿ. ಇಲ್ಲಿ ಸಿದ್ಧಾರೂಢರ ಪುರಾಣ ಏನ್ ಹೇಳ್ತದಂದ್ರೆ ಜ್ಞಾನಕ್ಕೆ ಬಹಳ ಒತ್ತು ಕೊಡ್ತದೆ. ಜ್ಞಾನವನ್ನ ಸಂಪಾದನೆ ಮಾಡಿದ್ರಿ ಅಂತಂದ್ರ ಜಗತ್ತಿನೊಳಗೆ ಅದಕ್ಕಿಂತ ದೊಡ್ಡ ವಸ್ತು ಯಾವುದೂ ಇಲ್ಲ. ಪೂಜಾ ಬೇಕಾಗಲ್ಲ, ಪಾಠ ಬೇಕಾಗಲ್ಲ, ಸಮಯ ಕಳಿಬ್ಯಾಡ ಅಂತಾರ ಅವರು. ಸಮಯ ಕಳಿಬ್ಯಾಡ್ರಿ, ಕಾಯಕ ಮಾಡ್ರಿ. ಕಾಯಕದಲ್ಲಿ ಭಗವಂತ ಅದಾನ. ನೀವು ನಿಷ್ಠೆಯಿಂದ ಯಾವ ಕಾಯಕ ಮಾಡ್ತೀರಿ ಅದು ಫಲದಾಯಕ ಆಗ್ತದ. ಅದೇ ಪರಮಾತ್ಮನ ಆಶೀರ್ವಾದ. ಹೆಚ್ಚಿಗೆ ಆದಾಯ ಬರಕತ್ತಂದ್ರೆ ಪರಮಾತ್ಮನ ಒಲುಮೆ ಆಗ್ಯದಂತ ತಿಳ್ಕೋಬೇಕು. ನಮ್ಮ ಮನಸ್ಸು ಹರಿಬಿಡದೆ, ಇಂದ್ರಿಯಗಳನ್ನು ಹರಿಬಿಡದೆ, ನಿಮಗೆ ತಿಳಿಯಂಗೆ ಹೇಳಬೇಕು. ಯಾಕಂದ್ರೆ ಶಾಸ್ತ್ರ ಹೇಳಿದ್ರೆ ಯಾರು ಒಪ್ಕೊಳ್ಳಂಗಿಲ್ಲ, ನಿಮ್ಗೆ ಕೇಳತ್ ನಾಳೆಗೆ ಬರಂಗಿಲ್ಲ. ಹ್ಮ್ ಒಬ್ಬ ಎಂದೂ ಪುರಾಣ ಕೇಳಿದಿಲ್ಲತ್ರಿ, ಶಾಸ್ತ್ರನೇ ಗೊತ್ತಿಲ್ಲ. ಹೆಂಡತಿ ಬೈದಳಂತ. ಹೆಂಡತಿ ಅಲ್ಲಿ ಎಂಥ ಚಂದ ಪ್ರವಚನ ಹಚ್ಚಾರ ಗುಡ್ಯಾಗ, ಬಿಟ್ಟು ಅದು ಚಾನಲ್ ನೋಡ್ಕೊಂತ ಟಿ ವಿ ಮುಂದೆ ಕುಂಡಿರ್ತೀರಿ, ಹೋಗಿ ನೋಡಬಾರ್ದ? ಬೈದಳು ಹೆಂಡತಿ. ಎಲ್ಲರೂ ಹೆಂಡತಿ ಮಾತು ಕೇಳೋರೆ, ನಾನು ಕೇಳೇ ಬಂದೀನಿ. ಎಲ್ಲರೂ ಹೆಂಡತಿ ಮಾತು ಕೇಳವ್ರೆ, ಪರಮಾತ್ಮನು ಕೇಳ್ಯಾನ. ಗಂಗಾ ಹೋಗಿ ಮ್ಯಾಲ ಕುಂತಾಳೆ, ಎಲ್ಲಿ? ತಲಿ ಮ್ಯಾಲ. ನೋಡ್ರಿ, ನಿಮಗೆ ಎಲ್ಲಿ ಇಟ್ಕೊಂಡಾನ ಪರಮಾತ್ಮ? ಇಲ್ಲಿ. ಇದು ಮಾಯೆ ಅದ. ಬಿಟ್ಟೇನಂದರೆ ಬಿಡದಿದು ಮಾಯೆ, ಯಾರಿಗೂ ಬಿಟ್ಟಿಲ್ಲ ಇದು. ಮಾಯೆಯನ್ನ ಕಟ್ಟ ಆಳದವರು ಯಾರು ಅಂತ ಕೇಳಿದ್ರೆ ತಪಸ್ವಿಗಳು, ಅನುಷ್ಠಾನ ಮಾಡಿದವರು, ಸಿದ್ಧಿ ಪಡೆದವರು, ಸಿದ್ಧಾರೂಢರಂಥವ್ರಿಗೆ ಬಗೆಹರಿದದು, ಬೇರೆದವ್ರಿಗಿಲ್ಲ. ಅವ ಪುರಾಣ ಕೇಳ್ತಿದ್ದಲ್ಲ, ಬೈದಳು ಹೆಂಡತಿ, ಹೋಗ ಅಲ್ಲಿ ಪುರಾಣ ಕೇಳೋ. ಅವ ಎಂದೂ ಕೇಳಿಲ್ಲ. ಪುರಾಣ ಅಂದರೆ ದೇವ್ರಂದ್ರೆ ಭಾಳ ಅಲರ್ಜಿ. ಏನು ಪುರಾಣ ಮರ, ನಮ್ಮೂರು ನಮ್ಮನೆಗೆ ಒಂದು ದೊಡ್ಡ ಪುರಾಣ ಆಗ್ತದೆ, ಪುರಾಣ ಕೇಳ್ತಾನೆ. ಯಾ ಪುರಾಣ ನಡೆ, ಹೋಗೋರ್ಗು ಹೋಗ್ಬಿಡ್ಸಲ್ಲ ಅವ್ರು, ಬರೋರಿಗೆ ಬರ್ಗುಡ್ಸಲ್ಲ, ತಾವು ಬರಂಗಿಲ್ರಿ.
ಬಂದು ಕುಂತ ಹೆಣ್ಮಕ್ಳದೊಂದು ಲೈನ್ ಇತ್ತು. ಹೆಂಗೆ ಕೂತಾರ ನೋಡ್ರಿ, ಎಷ್ಟು ಚಂದ ಕುಂತಾರ ಲೈನ್ ಗೊಂಟು. ಹ್ಮ್ ಹಿಂಗ ಹೆಣ್ಮಕ್ಳದೊಂದು ಲೈನ, ಗಂಡಸ್ ಮಕ್ಳದೊಂದು ಲೈನ್ ಹಿಂಗಿತ್ತು. ಒಬ್ಬರಿಂದ ಒಬ್ಬರು ಬಂದು ಕುಂತಿರು. ಕುಂತ ಮೂವತ್ತು ರೊಟ್ಟಿ ಉಂಡು ಬಂದಾನ್ರಿ. ಹ್ಮ್ ನಮ್ಮ ಕಡೆಗೆ ಮೂವತ್ತು ಮೂವತ್ತೇ ಮೂವತ್ತು ರೊಟ್ಟಿ, ಒಂದು ಜಗ್ಗ ಮೊಸರ, ಒಂದು ಬಗೋಣಿ ಅನ್ನ, ರೈಸ್ ಊಟ ಮಾಡಿ ಬಂದು ಕುಂತ. ಹಿಂಗೆ ಬಂದು ಕುಂತಾನ್ರಿ. ನಾ ಕೈ ಮಾಡಿ ಕೈ ಮಾಡಿ ಪುರಾಣ ಹೇಳಕತ್ತಿದ್ದೆ. ಅವನಿಗೆ ಏನಾಗ್ಯದ, ತೊಟ್ಲ ಹಾಕಿ ತೂಗದಂಗೆ ಆಗ್ಯದ. ಎಂದೂ ಕೇಳಿಲ್ಲ ಅವ ಪುರಾಣ. ನಿದ್ದಿ ಜಂಪ್ ತೊಳಕತ್ತದ. ಇಲ್ಲಿ ಬಂದಾಗೆ ಚಾಲೂ ಆತವ್ರಿ ಆ ಕಡ್ಕಿ ಯಾವಾಗ ಬಿಡ್ತಾರೆ ವಾ ಬಾಯಾಗ ಮಣ್ಣು. ಆಕಡಿಕಿ ತೂಕುಡ್ಕಿ ಬ್ಯಾಸರ್ಕಿ ಒಡಮುರ್ಕಿ ಅಂತ್ರಿ ದೇವ್ರು ಹೇಳ್ತಾರ ನೋಡ್ರಿ. ಜಲ್ದಿ ಮುಗಿಸ್ತಾನಿಲ್ಲ. ಆಕಡಿಕಿ ತೂಕಡಿಕಿ ಬ್ಯಾಸರ್ಕಿ ಒಡಮುರ್ಕಿ ಎಲ್ಲಿ ಬರ್ತಾವ ಅಂದ್ರೆ ಪ್ರವಚನ, ಪುರಾಣ, ಕೀರ್ತನ ಇಲ್ಲೇ ಬರ್ತಾವ ಅವು. ಅವ ಬಂದು ಕುಂತ ಬಂದು ಕುಂತ ನಿದ್ದಿ ಚಾಲು ಆಯ್ತ್ರಿ. ಕಣ್ಣು ಒಳಗೆ ಜೊಗ್ಗಾಕತ್ತು. ನಿದ್ದೆ ಭಾಳ ಡೇಂಜರ್ ರೀ. ರೈಲ್ವೆದಾಗ ಹೋಗ್ತಾರ, ಡ್ರಾಕ್ಲಿನ್ ಬಟ್ಟೆ ಹಾಕೊಂಡ್ರಂದ್ರ ಟಿಕೆಟ್ ಸಿಕ್ಕಿರಬಾರ್ದು. ಜನರಲ್ ಬೋಗಿದಾಗ ಹೋದ್ರಂದ್ರ ಏನು ಒಂದು ಜರನು ಏನು ಇಸ್ತ್ರಿದೇನು ಹಾಳಾಗಬಾರ್ದಂತ ಭಾಳ ಸ್ಟೈಲ್ ಮೇಲೆ ನಿಂತಿರ್ತಾರೆ. ರಾತ್ರಿ ಒಂದು ಆಗ್ಬೇಕ್ರಿ. ರಾತ್ರಿ ಒಂದಾಯ್ತು ಕಣ್ಣು ಸಣ್ಣ ಆಗ್ಲಿಕತ್ತು ಅಂದ್ರೆ ಪೇಪರ್ ಹಾಸ್ತಾವ. ಕೆಳಗೆ ಪೇಪರ್ ಹಾಸೋದು ಮಕ್ಕಳದು. ಮೊದಲು ಬಂದಾಗ ಅಷ್ಟೇ, ಹೆಂಡತಿಯಾದಕ್ಕ ಮೊದಲು ಬಂದಾಗ ಏನು ಪ್ರೇಮ ಮಾಡ್ತಾಳ. ನಿದ್ರೆ ಅನ್ನೋದು ಹೆಂಗ ನಡುರಾತ್ರಿ ಬರ್ತದ, ನಡುಬರ್ಕ ಸಿರಿ ಸಂಪತ್ತು ಬಂತು, ನಿಮಗೆಲ್ಲ ಬಂತು ಅಂದ್ರೆ ಮೊದಲಿಂದ ಎಲ್ಲ ನೆನಪು ಹೋತದ. ಗಂಡ ಎಷ್ಟು ಪ್ರೇಮ ಮಾಡ್ತಿದ್ದ ನಿನಗೆ, ಎಂತಿಂತ ಸೀರೆ ಕೊಡಿಸ್ತಿದ್ದ, ಎಂತಿಂತ ಉಡುಗೊರೆ ತಂದು ಕೊಡ್ತಿದ್ದ, ಏನು ತಿನ್ನಿಸ್ತಿದ್ದ, ಅದೆಲ್ಲ ನೆನಪು ಹೋತದ. ಯಾಕ ಹಳಿದಾಯ್ತು ಅಂದ್ರೆ ಇದು ಪ್ರಪಂಚ ಅಂತಾರೆ. ನೆನಪು ಹೋಗೋದಕ್ಕೆ ಪ್ರಪಂಚ ಅಂತಾರೆ. ಜನ್ಮ ಜನ್ಮದ ಗೊತ್ತಾಗ್ತದಲ್ಲ, ಅದಕ್ಕೆ ಪಾರಮಾರ್ಥ ಅಂತಾರೆ. ಒಂದೇ ಜನ್ಮದ ಅಲ್ಲ, ಏಳೇಳು ಜನ್ಮದ ಗೊತ್ತಾಗ್ತದ ನೋಡ್ರಿ. ಇಲ್ಲಿ ಕುಂತಾರ ನೋಡ್ರಿ ನಮ್ಮ ಬ್ರಹ್ಮಾನಂದ ಮುತ್ತಿಯವರು. ಇದಕ್ಕೆ ಜ್ಞಾನಿ ಅಂತಾರೆ. ಅವ ಬಂದು ನಿದ್ದೆ ಮಾಡಕತ್ತ ಹಿಂಗ ಬಾಜು ಕುಂತಾರ ಹಿಂಗ. ಅವ್ರಂದ್ರ ಬಾಜು ಕುಂತ, ಏಯ್ ಅರೋದ ಪುರಾಣದಾಗ ಕುಂತ ನಿದ್ದೆ ಮಾಡ್ತ ನಡೆ ಮುಂದ್ ಮುಂದೆ ಬಂದು ಮತ್ತೆ ಕೂತ, ಈ ಸಲ ನಿದ್ದೆ ಮಾಡ್ಬಾರ್ದು ಹಿಂಗೆ ಮತ್ತೆ ಹಿಂಗೆ. ಅವರು ಬೈದ್ರೆ ಪುನಃ ಎಲ್ಲಿ ಕುಂದ ಹಾಗೆ ನಡಿ ಮುಂದೆ ನಡಿ. ಮುಂದೆ ಬಂದು ಕುಂತರು ಎಲ್ಲಕ್ಕಿಂತ. ಅದು ನಿದ್ದೆ ಹೆಂಗೆ ಕೇಳ್ತದ್ರಿ? ಈ ಸಲ ನಿದ್ರೆ ಮಾಡಬಾರ್ದು ಅಂತೇಳಿ ಕಣ್ ತೆರೆದು ಹಂಗೆ ಕೂತಾನೆ ಹಿಂಗೆ. ಅದು ಕೇಳಂಗಿಲ್ಲ. ಅದು ಮೂವತ್ತು ರೊಟ್ಟಿ ಹೊಡೆದನ ಒಂದು ಜಗ್ಗು ಮೊಸರು ಮೊಸರು ಉಂಡ್ರೆ ಬರೋದೇ ನಿದ್ದೆ.
ನಿದ್ರೆ ಹತ್ತಿರ ಅವನಿಗೆ ನಿದ್ದೆ ಬಂದ್ಬಿಡ್ತು. ನಿದ್ದ್ಯಾಗ ಹೆಂಡತಿ ಕನಸಿನ್ಯಾಗ ರೀ, ನಿದ್ದ್ಯಾಗ ಕನಸು ಬಿದ್ದದ. ಎಲ್ಲಿ ಕುಂತಾನ? ಪುರಾಣ ಪ್ರವಚನದಾಗ. ಪ್ರವಚನಕ್ಕೆ ಬಂದಾನ, ನಿದ್ರೆ ಹತ್ಯಾದ, ನಿದ್ದ್ಯಾಗ ಒಂದು ಕನಸು ಬಿದ್ದದ. ಹೆಂಡತಿ ನಾಗರ ಪಂಚಮಿಗೆ ಉಂಡಿ ಮಾಡ್ಯಾಳ. ಮಾಡ್ತಿರಲ್ಲ ನೀವು? ಹ್ಮ್ ಎಂಥ ಉಂಡಿ ಅಂತೀರಿ? ರವಾ ಉಂಡಿ, ಮೈದಾ ಮಾಡ್ತಿರಲ್ಲ, ಹೆಸರಿನ ಉಂಡಿ, ಎಲ್ಲ ಉಂಡಿಗಳು ಒಂದೊಂದು ಬಾಯಾಗ ಹಾಕಲ್ಗತ್ತಾಳ. ಆ ಅಂತದ್ರಿ ಇವ್ ಬಾಜು ಕೂತ ಯಾಕೋ ಆ ಅಲ್ಲಗತ್ತಾನ. ಒಂದ್ ಉಂಡಿ ತಿನ್ನೋಣ, ಮತ್ತ ಆ ಆ ನಾ ಮಾಯಿಗೆ ತಿನ್ನಂಗಿಲ್ಲ. ಅಲ್ಲಿ ಏನಾಗಿತ್ತು ಅಂದ್ರೆ ಮುಂದೆ ಕುಂತವನ್ ತಲೆಯಾಗ ಉಂಡಿ ಎಷ್ಟಿತ್ತು ಅಷ್ಟೇ ವಾಳ ಇತ್ತು. ನಿದ್ರಿ ಮಾಡ್ಕೋತೆ ಆ ಆ ಅಂದದು ವಾಳ ಹಿಂಗೆ ಕಾಲ್ ಅದು ಬಿಟ್ರೆ ಎಲ್ಲ ಪೂರ ರಕ್ತಾರ, ಪೂರ ಎಲ್ಲ ತೆಗೆದು ಬಿಟ್ಟಂದ್ರೆ ಅಲ್ಲಿ ಯಾರು ಅಲ್ಲಿ ಅದು ಬಾಜು ಇದ್ದವ್ರು ಎಲ್ಲರೂ ಹೊಡ್ಯಾಕತ್ರು, ಏಯ್ ಅರುವದ ನಿನ್ಗ. ಅವಾಗ ಅವ ವಾಳ ಇದ್ದವ ಎಲ್ಲ ಸಾಪಾಗಿತ್ರಿ. ಅವ ಅಂದ, ಇದಕ್ಕೆ ಭಾಳ ರೊಕ್ಕ ಖರ್ಚು ಮಾಡಿ ನೀವು ಯಪ್ಪ, ಆಪ್ರೇಷನ್ ಇಲ್ಲದೆ ತೆಗ್ದಾನ, ಅವನಿಗೆ ಧನ್ಯವಾದ ಹೇಳ್ತೀನಿ. ಅವ ಏನಂತ, ನನಗೆ ಧನ್ಯವಾದ ಹೇಳ ನನ್ನ ಹೆಂಡತಿ, ನಾ ಪುರಾಣಕ್ಕೆ ಬರವ ಅಲ್ಲ, ನಾನು ಹೆಂಡತಿ ಬೈದದಕ್ಕೆ ನಾ ಬಂದೀನಿ. ಹಿಂಗಾದ್ರ ಜನ್ಮ ಸಾರ್ಥಕತೆ ಆಗಲ್ಲ. ನಮ್ಮೊಳಗ ಜ್ಞಾನ ಅಂತಕ್ಕಂಥದ್ದು ಉದ್ಭವ ಆಗಬೇಕಾದ್ರೆ ಸಮರ್ಥನಾಗಿರ್ತಕ್ಕಂಥ ಸದ್ಗುರುನ ಹುಡುಕ್ಯಾಡ್ಕೊಂತ ಹೋಗಬೇಕು. ನಮ್ಮ ಜ್ಞಾನವನ್ನ ಸ್ವಸ್ವರೂಪವಾಗಿ ನೀನು ಪರಮಾತ್ಮನ ಸ್ವರೂಪ ಇದೆಯಾ ಅಂತ ಹೇಳಿ ಸಾ ಸಾಕ್ಷಾತ್ಕಾರ ಮಾಡಿಕೊಡಿಸ್ತಾನೆ. ಅವಾಗ ಜನ್ಮ ಸಾರ್ಥಕತೆ ಆಗ್ತದ. ಪುಣ್ಯಾತ್ಮರೇ, ತನಗಾಗಿ ಬದುಕುವುದು ಸ್ವಾರ್ಥ, ತನಗಾಗಿ ಬದುಕುವುದು ಸ್ವಾರ್ಥ, ಪರರಿಗಾಗಿ ಬದುಕುವುದು ನಿಸ್ವಾರ್ಥ, ಭವಪಾರ ಮಾಡುವುದು ಪಾರಮಾರ್ಥ, ಬದುಕು ಸಾರ್ಥಕ ಮಾಡುವನು ಸದ್ಗುರು ಸಮರ್ಥ ಅಂತ ಹೇಳ್ತಾರೆ.